Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಏಳು ಎಂಟು ಒಂಬತ್ತನೇ ತಿಂಗಳಲ್ಲಿ ಅಂದರೆ ಲಾಸ್ಟ್ ಟ್ರೈಮಿಸ್ಟರಲ್ಲಿ ಗರ್ಭಿಣಿ ಸ್ತ್ರೀಯರಲ್ಲಿ ಈ ಕೆಲವೊಂದು ಲಕ್ಷಣಗಳು ಕಂಡುಬಂದರೆ ಗಂಡು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಕೂಡ. ಈ ಕೆಲವು ಲಕ್ಷಣಗಳು ನಿಮ್ಮಲ್ಲೂ ಇದೆಯಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಆ ಒಂದು ಲಕ್ಷಣಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಲಾಸ್ಟ್ ಟ್ರೈಮಿಸ್ಟರಲ್ಲಿ ಅಂದರೆ ಏಳು ಎಂಟು ಒಂಬತ್ತನೇ ತಿಂಗಳಲ್ಲಿ ಜಾಸ್ತಿ ಒಂದು ಫುಡ್ ಕ್ರೇವಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸ್ಪೈಸಿ ಫುಡ್ಡು, ಸಾಲ್ಟಿ ಫುಡ್ಡು ತಿನ್ನಬೇಕು ಅಂತ ತುಂಬ ಮನಸ್ಸಾಗ್ತಾ ಇರುತ್ತೆ. ಆ ರೀತಿ ಜಾಸ್ತಿ ಒಂದು ಸ್ಪೈಸಿ ಫುಡ್ ಕ್ರೇವಿಂಗ್ಸ್ ಅನ್ನೋದು ನಿಮ್ಮಲ್ಲಿ ಕಂಡು ಬಂದರೆ ಅದು ಗಂಡು ಮಗುವಿನ ಲಕ್ಷಣ ಅಂತ ಹೇಳ್ಬೋದು. ಸ್ವೀಟ್ಗಿಂತ ಜಾಸ್ತಿ ಖಾರ, ಸ್ಪೈಸಿಯಾಗಿ ತಿನ್ನೋದಕ್ಕೆ ಈ ತಿಂಗಳುಗಳಲ್ಲಿ ನೀವು ಜಾಸ್ತಿ ಇಷ್ಟಪಡ್ತೀರಾ. ಇನ್ನು ಯಾವುದೇ ರೀತಿಯಾದ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ನಿಮಗೆ ಇರೋದಿಲ್ಲ. ಇದ್ದರೂ ಸಹ ಅದು ಫಸ್ಟ್ ಟ್ರೈಮಿಸ್ಟರಲ್ಲೇ ಇರುತ್ತೆ. ಲಾಸ್ಟ್ ಟೂ ಟ್ರೈಮಿಸ್ಟರಲ್ಲಿ ಯಾವುದೇ ರೀತಿಯಾದ ಮಾರ್ನಿಂಗ್ ಸಿಕ್ನೆಸ್ಸು, ಟಯರ್ಡ್ನೆಸ್ ಏನೂ ಇರೋದಿಲ್ಲ. ಫುಡ್ ಕ್ರೇವಿಂಗ್ಸ್ ಅನ್ನೋದು ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಇನ್ನು ಎರಡನೇ ಮುಖ್ಯ ಲಕ್ಷಣ ಅಂತ ಹೇಳಿದ್ರೆ fetal heart rate, F H R. ಇದು ಲಾಸ್ಟ್ ನೈನ್ತ್ ಮಂತಲ್ಲಿ ತೆಗೆಯುವಂಥ ಒಂದು ಸ್ಕ್ಯಾನ್ ರಿಪೋರ್ಟನ್ನು ನೀವು ಗಮನಿಸಿದ್ದೆ ಆದರೆ ಎಫ್ ಎಚ್ ಆರ್ ಅನ್ನೋದು ಒನ್ ಫಾರ್ಟಿ ಫೈವ್ಗಿಂತ ನಿಮಗೆ ಕಡಿಮೆ ಇರುತ್ತೆ. ಬೇರೆ ಮುಂದಿನ ಒಂದು ಮುಂಚೆ ತೆಗೆಸಿರುವಂಥ ಸ್ಕ್ಯಾನ್ ರಿಪೋರ್ಟ್ಗಳಲ್ಲಿ ಒನ್ ಫಿಫ್ಟಿ ಎಬೋವ್ ಆ ರೀತಿ ಇರುತ್ತೆ. ಮೂರು ಅಥವಾ ನಾಲ್ಕು ಸ್ಕ್ಯಾನ್ಗಳನ್ನು ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ತೆಗೆಸ್ತಾರೆ. ಲಾಸ್ಟ್ ಟ್ರೈಮಿಸ್ಟರಲ್ಲಿ ನೈನ್ತ್ ಮಂತಲ್ಲಿ ತೆಗೆಸುವಂಥ ಒಂದು ಸ್ಕ್ಯಾನ್ ರಿಪೋರ್ಟಲ್ಲಿ ಎಫ್ ಎಚ್ ಆರ್ ಅನ್ನೋದು ಒನ್ ಫಾರ್ಟಿ ಫೈವ್ಗಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ಬಾಯ್ ಬೇಬಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನೊಂದು ಮುಖ್ಯವಾದ ಸಿಂಪ್ಟಮ್ ಅಂತ ಹೇಳಿದ್ರೆ ಒಂಬತ್ತನೇ ತಿಂಗಳಲ್ಲಿ ಸಾಮಾನ್ಯವಾಗಿ ನಿಮಗೆ ಕಾಲಲ್ಲಿ ಹೂತ ಅನ್ನೋದು ಉಂಟಾಗುತ್ತೆ, ಇನ್ಫ್ಲಮೇಷನ್ ಅನ್ನೋದು ಕಂಡುಬರುತ್ತೆ. ಡೆಲಿವರಿ ಡೇಟ್ ಹತ್ರ ಬರ್ತಾ ಇದ್ದಂಗೆ ಈ ಒಂದು ಕಾಲಿನ ಇನ್ಫ್ಲಮೇಷನ್, ಕಾಲಿನ ಹೂತ ಅನ್ನೋದು ಕಂಡುಬರುತ್ತೆ. ಅದೇ ಗರ್ಲ್ ಬೇಬಿ ಆಗಿರೋರ್ಗಾದರೆ ಕಾಲಿನ ಹೂತ ಅನ್ನೋದು ಆರು, ಏಳು, ಎಂಟು, ಒಂಬತ್ತನೇ ತಿಂಗಳುಗಳಲ್ಲೇ ಇರುತ್ತೆ. ಬಟ್ ಬಾಯ್ ಬೇಬಿ ಆಗೋರ್ಗೆ ಒಂಬತ್ತನೇ ತಿಂಗಳಲ್ಲಿ ಮಾತ್ರ ಈ ಒಂದು ಕಾಲಿನಲ್ಲಿ ಹೂತ ಅನ್ನೋದು ಕಂಡುಬರುತ್ತೆ. ಅದ್ರ ಜೊತೆಗೆ ಸ್ಕಿನ್ ಡ್ರೈನೆಸ್ ಅನ್ನೋದು ನಿಮಗೆ ಸೆವೆಂತ್, ಏಯ್ತ್, ನೈನ್ತ್ ಮಂತಲ್ಲಿ ಕಂಡುಬರುತ್ತೆ. ಜಾಸ್ತಿ ಒಂದು ಏಯ್ತ್ ನೈನ್ತ್ ಮಂತಲ್ಲಿ ಸ್ಕಿನ್ನು ಜಾಸ್ತಿ ಡ್ರೈ ಆಗುವಂಥದ್ದು, ಗ್ಲೋನೆಸ್ ಕಡಿಮೆ ಆಗುವಂಥದ್ದು ಸ್ಕಿನ್ನಲ್ಲಿ ನಿಮಗೆ ಕಂಡುಬರುತ್ತೆ. ಇದು ಸಹ ಒಂದು ಗಂಡು ಮಗುವಿನ ಲಕ್ಷಣ ಅಂತ ತಿಳ್ಕೊಬೋದು. ಮತ್ತು ಇನ್ನು ಕೆಲವರಲ್ಲಿ ಲಾಸ್ಟ್ ಟ್ರೈಮಿಸ್ಟರಲ್ಲಿ ಸ್ವಲ್ಪ ಹೇರ್ ಫಾಲ್ ಅನ್ನೋದು ಸಹ ಜಾಸ್ತಿ ಆಗುತ್ತೆ. ಮತ್ತು ಈ ಸ್ಕಿನ್ ಡ್ರೈನೆಸ್ಸಿಂದ ಕೆಲವೊಬ್ಬರಿಗೆ ಒಂದು ಪಿಗ್ಮೆಂಟೇಷನ್ ಅನ್ನೋದು ಸಹ ಉಂಟಾಗ್ಬೋದು. ಕುತ್ತಿಗೆ ಹತ್ರ ಬ್ಲ್ಯಾಕ್ ಆಗುವಂಥದ್ದು, ಮತ್ತು ನಿಮ್ಮ ಹೊಟ್ಟೆ ಭಾಗದಲ್ಲಿರುವಂಥ ಸ್ಟ್ರೆಚ್ ಮಾರ್ಕ್ಸು ಸ್ವಲ್ಪ ಡಾರ್ಕಿಶ್ ಕಲರ್ ಆಗುವಂಥದ್ದು ಕಂಡುಬರುತ್ತೆ. ಮುಂದಿನ ಮುಖ್ಯವಾದ ಲಕ್ಷಣ ಅಂತ ಹೇಳಿದ್ರೆ ಬಿ ಪಿ ಫ್ಲಕ್ಚುಯೇಷನ್. ಒಂಬತ್ತನೇ ತಿಂಗಳಲ್ಲಿ ನಿಮಗೆ ಬಿ ಪಿ ಜಾಸ್ತಿ ಕಡಿಮೆ ಆಗ್ತಾ ಇದೆ, ತುಂಬ ವೇರಿಯೇಷನ್ ಫ್ಲಕ್ಚುಯೇಷನ್ ಆಗ್ತಾ ಇದೆ ಬಿ ಪಿಯಲ್ಲಿ ಅಂತ ಹೇಳಿದ್ರೆ ಅದು ಸಹ ಒಂದು ಗಂಡು ಮಗುವಿನ ಮುಖ್ಯ ಲಕ್ಷಣ ಅಂತ ಹೇಳ್ಬೋದು. ಇದು ಒಂಬತ್ತನೇ ತಿಂಗಳಲ್ಲಿ ಕಂಡುಬರುತ್ತೆ. ಇನ್ನು ಒಂಬತ್ತನೇ ತಿಂಗಳಲ್ಲಿ ಬೇಬಿ ಅನ್ನೋದು ಕಂಪ್ಲೀಟಾಗಿ ಗ್ರೋತ್ ಆಗಿರೋದ್ರಿಂದ ಒಂದು ಪೊಸಿಷನಲ್ಲಿ ಫಿಕ್ಸ್ ಆಗಿರುತ್ತೆ. ಅದ್ರ MOVEMENTS ಅನ್ನೋದು ಒಂದು ಕಡೆ ಮಾತ್ರ ಇರುತ್ತೆ. ಅದು ಲೆಫ್ಟ್ ಸೈಡ್ ಅನ್ನೋದು ಅದ್ರ MOVEMENTS ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾ ಇರುತ್ತೆ. ಆ ರೀತಿ ಇದ್ದರೆ ಒಂದು ಗಂಡು ಮಗುವಿನ ಸಂಕೇತ ಅಂತ ತಿಳ್ಕೊಬೋದು.
ಇನ್ನು ಬೇಬಿ ಬಂಪ್ ಶೇಪನ್ನು ನೋಡೋದಾದರೆ ನಿಮ್ಮ ಬೇಬಿ ಬಂಪ್ ಅನ್ನೋದು ಓವಲ್ ಶೇಪಲ್ಲಿ ಇರುತ್ತೆ ಮತ್ತು ಸ್ಮಾಲ್ ಬಂಪ್ ಸೈಜ್ ಇರುತ್ತೆ, ತುಂಬ ದೊಡ್ಡದಾಗಿ ಇರೋದಿಲ್ಲ, ಗಾತ್ರ ಓವಲ್ ಶೇಪಲ್ಲಿ ಇರುತ್ತೆ. ಅದೇ ಹೆಣ್ಣು ಮಕ್ಳಿಗಾದರೆ ನಿಮ್ಮ ಎದೆ ಭಾಗದಿಂದ ಕೆಳ ಹೊಟ್ಟೆವರೆಗೂ ತುಂಬ ಗಾತ್ರವಾಗಿ ಒಂದು ಬೇಬಿ ಬಂಪ್ ಇರುತ್ತೆ. ಅದು ರೌಂಡ್ ಶೇಪಲ್ಲಿ ಫುಟ್ಬಾಲ್ ರೀತಿ ದಪ್ಪಕ್ಕೆ ಇರುತ್ತೆ. ಬಟ್ ಬಾಯ್ ಬೇಬೀಸ್ಗಾದರೆ ತುಂಬ ಸ್ಮಾಲ್ ಬೇಬಿ ಬಂಪು ಓವಲ್ ಶೇಪಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಈ ಕೆಲವೊಂದು ಲಕ್ಷಣಗಳು ನಿಮಗೂ ಕಂಡು ಬಂದಿದ್ದೇ ಆದರೆ ಅದು ಗಂಡು ಮಗುವಿನ ಸಂಕೇತ ಅಂತ ನೀವು ತಿಳ್ಕೊಬೋದು. ಬಟ್ ಯಾವುದೇ ಮಗು ಆದರೂ ಹೆಲ್ತಿಯಾಗಿ ಸುಖ ಪ್ರಸವ ಆಗಲಿ ಅಂತಲೇ ನಾವು ಕೋರೋದು. ಎಲ್ಲರಿಗೂ ನಮಸ್ಕಾರ. Thank you for watching.